Beltangady ಭಾಗದಲ್ಲಿ ಅನನ್ಯ ಭಟ್ ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಕಚೇರಿಗೆ ಭೇಟಿ ನೀಡಿದ್ದಾರೆ ವಾಸಂತಿ ಸಹೋದರ ವಿಜಯ್. ಯಾಕಂದರೆ ವಾಸಂತಿ ಫೋಟೋ ಇಟ್ಕೊಂಡು ನನ್ನ ಮಗಳು ನನ್ನ ಮಗಳು ಅಂಥೇಳಿ ಸುಜಾತ ಭಟ್ ಕತೆ ಹೇಳಿದ್ದು ಎಲ್ಲ ನೋಡಿದ್ವಿ ನಾವು. ಅದಾದಮೇಲೆ ಕಣ್ಣೀರು ಹಾಕಿದ್ದು, ಎಸ್ I T ಮುಂದೆ ವಿಚಾರಣೆಗೆ ಹಾಜರಾಗಿದ್ದು, ಆಮೇಲೆ ಎಲ್ಲವೂ ಡ್ರಾಮಾ ಅಂತ ಗೊತ್ತಾಗಿದ್ದು, ಕಟ್ಟು ಕಥೆ ಅನ್ನೋದು. ಎಸ್ I T notice ನೀಡಿದ ಹಿನ್ನೆಲೆ ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ ವಾಸಂತಿ ಅವರು ಸಹೋದರ ವಿಜಯ್. ಅವರು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗ ಎಸ್ I T ಅಧಿಕಾರಿಗಳಿಗೆ ವಾಸಂತಿ ಡೆತ್ ಸರ್ಟಿಫಿಕೇಟ್ ಅನ್ನು ನೀಡಿದ್ದೇನೆ. ವಾಸಂತಿ ಬದುಕಿರುವ ಬಗ್ಗೆ ಸುಜಾತ ಭಟ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸುಜಾತ ಭಟ್ ಹೇಳಿಕೆ ಬಳಿಕ ನಮಗೂ ಆಕೆ ಬದುಕಿದಾಳೆ ಅಂತ ಅನ್ನಿಸ್ತಾ ಇದೆ, ಆಕೆಯನ್ನ ಗೃಹ ಬಂಧನದಲ್ಲಿ ಇಟ್ಟಿದ್ದಾರಾ ಅಂತ ಅನುಮಾನ ಬರ್ತಾ ಇದೆ. ವಾಸಂತಿ ಮೃತಪಟ್ಟು ಸುಮಾರು ಹದಿನೆಂಟು ವರ್ಷಗಳು ಕಳೆದಿದ್ದಾವೆ. ಆಸ್ಪತ್ರೆಯಲ್ಲಿ ವಾಸಂತಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ರು. ಅವರು ಮಿಸ್ಸಿಂಗ್ ಆಗಿದ್ರು. ಎರಡು ತಿಂಗಳ ಬಳಿಕ ಮೃತದೇಹ ಸಿಕ್ತು. ಅವರ ಮೃತದೇಹವನ್ನು ನೋಡಿಲ್ಲ, ಕೇವಲ ಬಟ್ಟೆ ನೋಡಿ ನಾವು ಗುರುತು ಹಿಡಿದ್ವಿ. ವಾಸಂತಿ ಫೋಟೋವನ್ನ ಸುಜಾತ ಭಟ್ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಎಸ್ I T ತನಿಖೆ ಮಾಡ್ತಿದೆ ಅಂತ ವಾಸಂತಿ ಸಹೋದರ ವಿಜಯ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ವಾಸಂತಿಯವರ ಸಾವಿನ ಬಗ್ಗೆ ಇನ್ನೂ ಅನುಮಾನಗಳಿದಾವಂತ ಅವತ್ತು ಸುಜಾತ ಹೇಳಿದ್ರು, ವಾಸಂತಿ ಸತ್ತಿಲ್ಲ, ಇನ್ನೂ ಬದುಕಿದ್ದಾರೆ ಅಂತೇಳಿ. ಹಾಗಾಗಿನೇ ಅವರ ಸಹೋದರ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವುದು ಅನುಮಾನ ಕಾರಣ ಆಗ್ತಾ ಇದೆ. ಕೂಡಿ ಹಾಕಿರ್ಬೋದಾ, ಗೃಹ ಬಂಧನದಲ್ಲಿ ಇಟ್ಟಿರ್ಬೋದಾ ಅಂಥೇಳಿ ಅವರೇ ಹೇಳಿದ್ದಾರೆ. ಅಂದರೆ ವಾಸಂತಿಯ ಸಾವಿನ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಈಗ ನೋಡಿ, ಶವ ಸಿಕ್ಕಿತ್ತು, ಬಟ್ ನಾವು ನೋಡಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಮಿಸ್ಸಿಂಗ್ ಆದಮೇಲೆ ಎರಡು ತಿಂಗಳ ಎರಡು ತಿಂಗಳು ಅಂದರೆ ಮಿಸ್ಸಿಂಗ್ ಆಗಿ ಎರಡು ತಿಂಗಳು ಆಕೆ ಡೆಡ್ ಬಾಡಿ ಸಿಕ್ಕಿತ್ತು ಅಲ್ಲೇ ಅವ್ರ ಮನೆ ಸ್ವಲ್ಪ ದೂರದಲ್ಲೇ ನದಿ ಪಕ್ಕದಲ್ಲಿ. ಆದರೆ ಅವ್ರ ಸಹೋದರ ಹೇಳ್ತಿರೋದಕ್ಕೂ ಕೂಡ ಸುಜಾ ಭಟ್ ಸುಜಾತ ಭಟ್ ಹೇಳಿದಕ್ಕೂ ಕೂಡ ಎಲ್ಲ ಒಂದು ಕಡೆ ವಾಸಂತಿ ಇನ್ನೂ ಬದುಕಿರಬಹುದಾ, ಗೃಹ ಬಂಧನದಲ್ಲಿ ಆಕೆಯನ್ನ ಇಟ್ಟಿರಬಹುದಾ? ಯಾಕಂದರೆ ಆ ಒಂದು ಕ್ಯಾರೆಕ್ಟರನ್ನು ಕ್ರಿಯೇಟ್ ಮಾಡಿದಂಥವ್ರು ಸುಜಾತ ಭಟ್. ಯಾಕಂದರೆ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಹೋಗ್ತಾ ಇತ್ತು, ಹಾಗಾಗಿನೇ ಅದೆಲ್ಲವೂ ಕ್ರಿಯೇಟ್ ಮಾಡಿದ್ರು.
ಕೆಲವು ನಮ್ಮ ಸಿಸ್ಟರ್ ವಾಸಂತಿದ್ದು ಫೋಟೋಸ್ ಕೊಟ್ಟೆ, ಮತ್ತೆ ಇದು ಡೆತ್ ಸರ್ಟಿಫಿಕೇಟು, ಮತ್ತೆ ಅವಳು ಓದಿದ ದಾಖಲೆಗಳು.
ಅದನ್ನೇನಾದ್ರೂ ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಾ?
ಹಾಂ, ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಹೌದು.
ಅಂದ್ರೆ ಇವತ್ತೇ ಬರ್ಬೇಕಂತ ಏನಾದ್ರು
ಹಾಂ, ನೋಟಿಸ್ ಕಳಿಸಿದ್ರು ನಮಗೆ. ಹೌದು.
ಏನಾದ್ರು ಬೇರೆ ಏನಾದ್ರು ಏನಾದ್ರು?
ಇಲ್ಲ ಇಲ್ಲ, ಬೇರೆ ಏನು ಕೇಳಿಲ್ಲ. ವಾಸಂತ್ ವಾಸಂತಿ ನನ್ನ ತಂಗಿ ಅವಳು, ನಾನು ವಿಜಯ್ ಅಂತ. ಹೌದು, ಅವ್ರ ಬ್ರದರ್. ಪ್ರಾಪರ್ ಕೊಡಗು. ಹೌದು.
ಸುಜಾತ ಭಟ್ ಅವರು ಒಂದು.
ಬಳಕೆ ವಿಷಯದಿಂದ ಅವರು ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನು
ಹೌದು ಹೌದು ಹೌದು.
ಏನಾದರೂ ಕ್ವಶನ್ಸ್ ಏನಾದರೂ ಕೇಳಿ?
ಕ್ವಶನ್ಸ್ ಏನಿಲ್ಲ, ಮತ್ತೆ ಅವಳು ಬದುಕಿದ್ದಾಳೆ ಅಂತ ಹೇಳಿದ್ಲಲ್ಲ, ಆ ಥರ ಅದೆಲ್ಲ ಸ್ಟೇಟ್ಮೆಂಟ್ ಕೊಟ್ಟೆ.
ಅಲ್ಲ, ಅವರು ಆಮೇಲೆ ಕೂಡ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ವಾಸಂತಿ ಅವರು ಬದುಕಿದ್ದಾರೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ಹೌದೌದು, ಬದುಕಿದ್ದಾಳೆ ಅಂತ ಕೊಟ್ಟಿದ್ದಾರೆ. ಅದೇ.
ಅಂದ್ರೆ ವಾಸಂತಿ ಅವರು ಸತ್ತು
ಹದಿನೆಂಟು ವರ್ಷ ಆಯ್ತು.
ಬೇರೆ ಎಸ್ ಐ ಟಿ ಅವರು ಏನೆಲ್ಲ
ಅದಷ್ಟೇ ಡಾಕ್ಯುಮೆಂಟ್ಸ್ ಕೇಳಿದರು, ಜನರಲ್ ಕ್ವಶನ್ ಅದೇ.
ಏನಾದರೂ ಇದರ ಬಗ್ಗೆ ಹೋರಾಟ ಮಾಡ್ತಾರೆ ಅವರು ಆರೋಪ ಮಾಡಿದ್ದಾರೆ.
ಹೋರಾಟ ಇಲ್ಲ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಅಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು ತನಿಖೆ. ಹೋರಾಟ ಅಂತ ಏನಿಲ್ಲ, ಅವ್ರು ಮಾಡ್ತಾ ಇದ್ದಾರೆ, ತನಿಖೆ ಆಗ್ಲಿ ನೋಡೋಣ. ಈ ತನಿಖೆ ನಡೀತಾ ಇದೆ ಅಲ್ಲ.
ಈಗ ವಾಸಂತಿ ಅವರು ಬದುಕಿದ್ದಾರೆ ಅಂತ ಅವರು ಹೇಳ್ತಾರೆ, ಅವರು ಡೆತ್ ಆಗಿದ್ದಾರೆ ಅಂತ ನೀವು ಹೇಳ್ತೀರಿ. ಆ ಬಗ್ಗೆ ಏನಾದರೂ ಈಗ ಅನುಮಾನ ಕಾಡ್ತಾ ಉಂಟಾ ಅಂತ ಏನಾದ್ರು ಸಿದ್ಧಾರ್ಥ ಭಟ್ ಅವರ?
ಹೌದು, ಅನುಮಾನ ಇದೆ ನಮ್ಗೆ. ಅದೇ ಹೇಳ್ದೆ ಅಲ್ಲ ಲಾಸ್ಟ್ ಟೈಮ್ ಇಂಟರ್ವ್ಯೂ ಅಲ್ಲಿ, ಇದು ಅವಳನ್ನು ಗೃಹ ಬಂಧನದಲ್ಲಿ ಇಟ್ಟಿದಾರಾ ಅಥವಾ ಹೌಸ್ ಅರೆಸ್ಟ್ ಅಲ್ಲಿ, ಅದೇ ಗೃಹ ಬಂಧನದಲ್ಲಿ ಇಟ್ಟಿದಾರಾ, ಅದು ಸಂಶಯ ಇದೆ ನಮ್ಗೆ. ಅವರು ಹೇಳಿಕೆ ಕೊಟ್ಟ ಮೇಲೆ ನಮ್ಗೆ.